ರೀ ಸ್ವಾಮಿ ಸಿದ್ದರಾಮಯ್ಯನವರೇ, ದೇವರಾಜು ಅರಸು ಕೊಟ್ಟ ಭೂಮಿ ಹುಣಸೂರಲ್ಲಿ ಇನ್ನೂ ಖಾತೆ ಪೋಡಾಗಿಲ್ಲ ಕೆಲವಕ್ಕೆ ಸಿಗ್ತಾವೆ. ನಿಮ್ಮದೇ ಜಿಲ್ಲೆ, ಜಿಲ್ಲಾ ಮಂತ್ರಿ ಯಾವತ್ತಾರು ಹುಣಸೂರು ಹೋಗಿದ್ದೀರಿ ಅಂದರೆ ಜಿಲ್ಲಾ ಮಂತ್ರಿಗಳೇ ಕೇಳಿದಿರಲ್ಲ ಜನರ ಕಷ್ಟನ? ಜಿಲ್ಲಾ ಮಂತ್ರಿಗಳು ಯಾರೂ ಕೈಗೆ ಸಿಗಲ್ಲ. ಈ ಜಿಲ್ಲಾ ಮಂತ್ರಿ ಅನ್ನೋ ಕಾನ್ಸೆಪ್ಟೇ is unconstitutional. ಅದು ಯಾರಿಗೆ ಯಾರು ಹೆದರಿಕೆ ಇಲ್ಲ ಇಲ್ಲಿ. ಜಿಲ್ಲಾ ಮಂತ್ರಿ ಏನು ಕೆಲಸ ಮಾಡ್ತಾವ್ರಿ ಇಲ್ಲಿ? ಎಲ್ಲ ಜಿಲ್ಲಾ ಮಂತ್ರಿಗಳು ಕಾಂಟ್ರಾಕ್ಟ್ ಬರ್ಬೇಕು ಅವ್ರ ಹತ್ರ ಏನೇನೋ ಅದು ಕಮಿಷನ್ ಎಷ್ಟೆಷ್ಟು ಬೇಕೋ ಅಷ್ಟು ತಗೊಳ್ಳೋದು. ಅದು ಬಿಟ್ಟರೆ ವರ್ಗಾವಣೆ. ನೀವು ಜಿಲ್ಲಾ ಮಂತ್ರಿ ಅಲ್ಲದೆ ಹೋದರೆ ನಿಮ್ಮ ಹತ್ರ ಯಾರು ಬರ್ತಾರೆ? ನಿಮ್ಮ ಇಲಾಖೆಯವ್ರು ಯಾರೋ ಒಬ್ಬ ಬರ್ತಾನೆ, ಡೆಪ್ಟಿ ಡೈರೆಕ್ಟ್ರೋ ಅಸಿಸ್ಟೆಂಟ್ ಡೈರೆಕ್ಟ್ರು ಅಷ್ಟೇ. ಬಟ್ ಇಲಾಖೆ ಮಂತ್ರಿ ಆದರೆ ಎಲ್ಲರೂ ಬರಬೇಕು ನಿಮ್ಮ ಹತ್ರ, ಎಲ್ಲ ಇಲಾಖೆಯವ್ರ ಹತ್ರನೂ ಸಿಗಬೇಕು ನಿಮಗೆ ಪರ್ಸೆಂಟೇಜು ಬರಲೇಬೇಕು ನಮ್ಮ ಹತ್ರ ಎಲ್ಲ ವರ್ಗಾವಣೆಗೆ. ಎಷ್ಟು ಸಾರಿ ಅಯ್ಯೋ ಒಂದು ಮಂತ್ರಿ ಯಾವನ್ ಕೇಳ್ಕೊಂಡು ಬಂದಿಯೋ ನನ್ನ ಜಿಲ್ಲೆಗೆ, ಇದು ಈ ಥರ ಆಗಿದೆ. ಹಾಗಾಗಿ.